ಏನೋ ಮೇಯ್ತಾ ಇದೆಯಾ? ನಾವಾ ಹತ್ತು ಮುಕ್ಕಾಲು ದಿನ. ಸಟ್ ಪಟ್ ಧುಡುಮ್ ಮನವ.
ಇಲ್ಲ ನೋಡ.
ಯಾರ ಹತ್ರ ಮಾತಾಡ್ತಾ ಇದ್ದೀಯ ಮಂಜು?
Hello hi friends, welcome back to my YouTube channel. So ಇವತ್ತಿನ ವ್ಲಾಗ್ ಬಂದು ಇದೊಂದು ಸಣ್ಣ ವ್ಲಾಗ್ ಆಗಿರುತ್ತೆ. ಒಂದು ಫಂಕ್ಷನ್ ಇದೆ, ಸೊ ಆ ಫಂಕ್ಷನ್ಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ನಾನು, ಚಿನ್ನಿಮ್ಮ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಹೇಮಂತ್ ಆಲ್ರೆಡಿ ರೆಡಿ ಆಗಿದ್ದಾರೆ.
ಚಿನ್ನಿಮಾ ನೋಡಿಲ್ಲಿ ಏನೋ ಮೇಯ್ತಾ ಇದೆಯಾ?
ಸ್ವಲ್ಪ ಲೈಟಾಗಿ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ನಾನು ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದೊಂದು ಬೈಟ್ ಹೇಮುಗೂ ತಿನ್ನಿಸ್ತಿದ್ದೀನಿ. ಇದು ಒಂದು ಎಂಗೇಜ್ಮೆಂಟ್ ಫಂಕ್ಷನ್ನು ಅಟೆಂಡ್ ಮಾಡಿದ್ದು. ಸೊ ಹೇಮು ಅವರು ಚಿಕ್ಕಪ್ಪ ಮಗಳದು, ಅಂದರೆ ನಮ್ಮ ಮಾವ ಇದ್ದಾರಲ್ವ, ಅವ್ರ ತಂಗಿ ಮಗಳದು. ಸೊ ಹೋಗಿ ಅಂದರೆ ಎಲ್ಲರೂ ಹೋಗಿದ್ರಿ. ಹೋಗಿ ಮಾತಾಡಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ರಿ ನಾವು. ಚೆನ್ನಾಗಿತ್ತು ರಿಸೆಪ್ಷನ್ ಎಲ್ಲ ಚೆನ್ನಾಗಿತ್ತು. ಪೇರೂ ತುಂಬಾ ಚೆನ್ನಾಗಿತ್ತು. ಜನ ಜಾಸ್ತಿ ಬಂದಿದ್ದರು. ಬಟ್ ನಮ್ಮ ಚಿನ್ನಿಮಗೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅವಳನ್ನ ಆ ಥರ ಡಲ್ಲಾಗಿದ್ದಿದ್ದು ನೋಡೋಕ್ಕಾಗ್ತಿರ್ಲಿಲ್ಲ. ಬಟ್ ಓಕೆ, ಹೇಗೋ ಮುಗಿಸ್ಕೊಂಡು ನಾವು ಅಲ್ಲಿಂದ ಬೇಗ ಹೊರಟ್ರಿ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಎಲ್ಲ ತುಂಬ ವೆರೈಟೀಸ್ ಇತ್ತು, ತುಂಬ ಟೇಸ್ಟಿಯಾಗಿತ್ತು ಊಟ. ಸೊ ಫುಲ್ಲು ಹೊಟ್ಟೆ ತುಂಬ ತಿಂದು ಹೊರಟ್ರಿ. ನಮ್ಮ ಚಿನ್ನಿಮನೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಿದ್ದಾಳೆ. ತಿನ್ನಮ್ಮ, ತಿನ್ನು ತಿನ್ನು.
ಬಗ್ಕೊಂಡು ತಿನ್ಬೇಕು, ಹಿಂಗೆ ಬಗ್ಬಿಟ್ಟು ಆಯ್ತು ಆಯ್ತು.
function ಎಲ್ಲ ಮುಗಿಸ್ಕೊಂಡು ಎಲ್ರಿಗೂ ಹೇಳಿಬಿಟ್ಟು ನಾವು ಹೊರಟ್ಬಿಟ್ರಿ ಮನೆಗೆ. ಸೊ ಇದು ಬಂದು next day vlog. So next day ನಮ್ಮ ಚಿನ್ನಿಮ್ಮ ಫುಲ್ಲೂ ಸ್ವಲ್ಪ ಚಿಗುರ್ಕೊಂಡ್ಬಿಟ್ಟಿದ್ಲು. ಎಲ್ಲ ತಗೊಂಡು ತಗೊಂಡು ಕಿತ್ತಾಡೋದು, ಅಂದರೆ ಎಲ್ಲ ನಾನು ಕಸ ಗುಡಿಸ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು ನೋಡಿ ಏನು ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು.
ಹಾಯ್ ದಿತಿ ರಾಶು
ಏನು ಮಾಡ್ತಾ ಇದ್ದೀಯಮ್ಮ ದ್ಯುತಿ?
ಸಟ್ ಪಟ್ ಢುಡುಮ್ ಮನಮ
ಇಲ್ಲಿ ನೋಡ, ಏ ಕೂದಲೆಲ್ಲ ಬೀಳ್ತೈತೆ.
ಹಿಂಗಿಕ್ಕಮ್ಮ ದಿತಿ ದಿತಿ ಹಿಂಗಿಕ್ಕ ಎರಡು ಕೈ. ಅದು ಹಿಡ್ಕೊಂಡು ಹಿಡ್ಕೊ. ಇದು ಇದು ಹಿಂಗೆ ಇರಲಿ, ಹಿಂಗೆ ಹಾಕು. ಶೆಟ್ ಓ ಶೆಟ್
ದಿತಿ ಏನಿದು?
ಹೋಯ್ತು ಫೋರ್ ಅಂದ್ರೆ ಅದೇ ನಾನು ಕ್ಯಾಚ್ ಇಲ್ಲ ಅಂದಿದ್ರೆ ಇನ್ನೂ ಕಷ್ಟ ಆಗೋದು, ಹೊಡೆದ್ಬಿಡೋರೆ.
ಏ ತಿಮ್ಮಿ ಕೊಡಿಲಿ, ಅದು ಮುರಿದೋಗ್ಬಿಡುತ್ತಮ್ಮ, ಅದು ಇವಾಗಲೇ ಹೋಗಿದೆ ಎಲ್ಲ. ದ್ವಿದಿ ಹೋಲಿಕಾ ಪ್ಲೀಸ್ ನೋಡ್ದಾ? ಸೊ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ಎಲ್ಲ ಕೆಲಸ ಮುಗಿಸಿ ಟಿಫನ್ ಎಲ್ಲ ಮಾಡಿ ಚಿನಿಮಾ ಅದು ಸ್ನಾನನೂ ಆಗೋಯ್ತು. ಅವ್ರ ಪಪ್ಪ ಮಲಗಿಸ್ತಾ ಇದ್ದಾರೆ. ಅಡುಗೆನೂ ಎಲ್ಲ ಆಯಿತು. ಇನ್ನೇನು ಸ್ವಲ್ಪ ಮಾಡ್ತಿದ್ದೀನಿ ಅಷ್ಟೇ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಮಳೆ ಬೇರೆ, ಫುಲ್ಲು ಬೆಳಗ್ಗೆಯಿಂದ ಒಂಥರ ಮೋಡ ಇದೆ, ಹಾಗಾಗಿ ಬಿಸಿಲೂ ಬರುತ್ತೆ, ಮತ್ತು ಬಿಸಿಲು ಹೋಗುತ್ತೆ, ಮತ್ತು ಮೋಡನೂ ಬರ್ತಿದೆ. ಕ್ಲೈಮೇಟ್ ಸ್ವಲ್ಪ ಚೆನ್ನಾಗಿದೆ. ಸೊ ಆ ವೆದರ್ಗೆ ಬಿಸಿ ಬಿಸಿಯಾಗಿ ಇವತ್ತು ಏನು ಮಾಡ್ತಿದ್ದೀನಿ ಗೊತ್ತಾ, ನೋಡೋಣ ಬನ್ನಿ, ತೋರಿಸ್ತೀನಿ ಬನ್ನಿ. ಸೊ ಇವತ್ತು ಏನು ನಮ್ಮ ಮನೇಲಿ ಲಂಚ್ ಅಂತ ಅಂದ್ಬಿಟ್ಟು ನೋಡಿ, ಇಲ್ಲಿ ಎಷ್ಟು ಬಿಸಿಲಿದೆ.
ಅಮ್ಮ ಏನೋ ತೋರಿಸ್ತಾ ಇತ್ತು. ಎಲ್ಲಿಗೆ ಅಮ್ಮ ಬಲ ಇಲ್ಲ.
ಇದು ಬರೀ ನಮ್ಮ ಮನೆ ಮುಂದೆ ಅಷ್ಟೇ, ಈ ಕಾಂಪೌಂಡಿಂದ ಇಲ್ಲಿ. ಇಲ್ಲಿ ನೋಡಿ ಗೇಟ್ ಹತ್ರ ಇಂದ ಇಲ್ಲಿ ಎಷ್ಟು ಫುಲ್ಲು ಮೋಡ ಮುಚ್ಕೊಂಡಿದೆ, ಮಳೆ ಬರೋ ಥರ.
ಇವತ್ತು ಕ್ಲೈಮೇಟ್ ಫುಲ್ಲು ತುಂಬ ಕೋಲ್ಡಾಗಿದೆ. ಈ ಕೋಲ್ಡ್ ವೆದರ್ಗೆ ಬಿಸಿ ಬಿಸಿಯಾಗಿ ಹುಳಿ ಹುಳಿಯಾಗಿ ಫಿಶ್ ಸಾಂಬಾರು ಮತ್ತು ತವಾ ಫ್ರೈ ಮಾಡ್ತಾಯಿದ್ದೀನಿ. ಕ್ಲೈಮೇಟ್ ನೋಡಿ ಹೇಗಿದೆ ಫುಲ್ಲು. ಇವಾಗ ತಾನೇ ಮಳೆ ಬಂದು ನಿಂತಿದೆ, ಮತ್ತೆ ಸ್ಟಾರ್ಟ್ ಆಗೋ ಥರ ಇದೆ. ಮಲ್ಕೊ ಅನ್ ಮಲ್ಕೊಳ್ತೀನಿ ಅಂದ್ಬಿಟ್ಟು ಅವರಪ್ಪನ ಕರ್ಕೊಂಡು ಹೋದ್ಲು. ನೋಡಿದ್ರಿ ಎದ್ದು ಬಂದಿದ್ದಾಳೆ ನೋಡಿ. ಮಜ್ಜಿಜ್ಜಿ ಮಾಡಿಲ್ಲ ಯಾಕೆ? ಮಮ್ಮ ಏನು ಮಾಡ್ತಾಯಿದ್ದೆ ಇವತ್ತು ಅಡುಗೆ? ಏನು ಏನು ಬುವ್ವ ಏನು? ಹಾಂ, ಫಿಶ್ ಮಾಡ್ತಾ ಇದೀಯಾ? ತಿಂತೀಯಾ ಫಿಶ್? ತಿಂತೀಯಾ? ಹೆಂಗಿರುತ್ತೆ ಫಿಶ್? ಸೂಪರಾಗಿರುತ್ತಾ? ಬಿಸಿ ಬಿಸಿ ಬಿಸಿ.
ಯಾರ ಹತ್ರ ಮಾತಾಡ್ತಾ ಇದ್ದೀಯ ಮಂಜು?
ಹ್ಞೂ.
ಯಾರ ಹತ್ರ ಮಾತಾಡ್ತಾ ಇದ್ದೀಯ? ಮಾತಾಡ್ತೀನಿ.
ಮತ್ತು ಸಂಜೆ ಅಷ್ಟರಲ್ಲಿ ನಮ್ಮ ಚಿನ್ನಿಮ್ಮ ಫುಲ್ಲು ಆ್ಯಕ್ಟಿವ್ ಆಗಿಬಿಟ್ಟು ಆಟ ಆಡ್ತಿದ್ದಾಳೆ ಮೆಸ್ಸಿ ಜೊತೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ ಇವತ್ತು. ಸೊ ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, bye.